ಆನ್ಲೈನ್ನಲ್ಲಿ ಏನಾದರೂ ಒಂದು ಖರೀದಿ ಮಾಡಬೇಕು ಅಂತ ಖರೀದಿ ಮಾಡಿ ತರಿಸ್ಕೊಳ್ತಾರೆ. ಆದರೆ ಅಮೆಜಾನ್ನಲ್ಲಿ ಬಂದಂತಹ ಒಂದು ಪಾರ್ಸಲ್ನಲ್ಲಿ ವಿಷಕಾರಿ ನಾಗರ ಹಾವು ಇತ್ತು. Bengaluru ಇನ ಸಾಫ್ಟ್ವೇರ್ ದಂಪತಿಗೆ ಪಾರ್ಸಲ್ನಲ್ಲಿ ಬಂದಿದ್ದಂತಹ ಒಂದು ಸ್ನೇಕ್ ಶಾಕ್ ಕೊಟ್ಟಿದೆ. ಸರ್ಜಾಪುರದಲ್ಲಿ ವಾಸ ಮಾಡ್ತಾ ಇರುವಂತಹ ದಂಪತಿಗಳು ಎಕ್ಸ್ ಬಾಕ್ಸ್ ಆರ್ಡರ್ ಮಾಡಿದ್ರು. ಆದರೆ ಆರ್ಡರ್ ಬಾಕ್ಸ್ ತೆರಿತಾ ಇದ್ದಂತೆ ಒಮ್ಮೆಲೆ ಜೀವ ಬಾಯಿಗೆ ಬಂದಂತಾಗಿದೆ. ಅಮೆಜಾನ್ನಿಂದ ಬಂದಂತಹ ಡೆಲಿವರಿ ಓಪನ್ ಮಾಡಿದಂತಹ ಟೆಕ್ಕಿಗಳಿಗೆ ಆಘಾತ ಎದುರಾಗಿತ್ತು. ಭಾರಿ ಶಾಕ್ಗೆ ಒಳಗಾಗಿದ್ರು. ಬಾಕ್ಸ್ ಓಪನ್ ಮಾಡ್ತಾ ಇದ್ದಂತೆ ಹೆಡೆ ಎತ್ತಿ ಬುಸ್ ಬುಸ್ ನಾಗ ಹೊರಗಡೆ ಬಂತು. ಇನ್ನು ಬಾಕ್ಸ್ ಅನ್ನು ಓಪನ್ ಮಾಡ್ತಾ ಇದ್ದಂತೆ ಹೆಡೆ ಎತ್ತಿ ನಾಗರ ಹಾವು ಬುಸುಗುಡುತ್ತಾ ಹೊರಬಂತು. ಪಾರ್ಸಲ್ ಬಾಕ್ಸ್ಗೆ ಅಳವಡಿಕೆ ಮಾಡಿದ್ದಂತಹ ಗೇಮ್ ಟೇಪ್ಗೆ ಅಂಟಿಕೊಂಡಿದ್ದಂತಹ ನಾಗರ ಹಾವು ಹೊರಗಡೆ ಬಂತು. ಅಮೆಜಾನ್ ಕಂಪನಿ ಗಮನಕ್ಕೂ ಕೂಡ Bengaluru ಇನ ಟೆಕ್ಕಿಗಳು ಇದನ್ನ ತಂದಿದ್ದಾರೆ. ಇನ್ನು ಕಾಸು ವಾಪಸ್ ಬಂತು, ಆದರೆ ಬಾಕ್ಸ್ನಲ್ಲಿ ಹಾವು ಬಂದಿದ್ದು ಹೇಗೆ? ಇನ್ನು ಇದನ್ನ ಅಮೆಜಾನ್ನ ಗಮನಕ್ಕೂ ಕೂಡ ತಂದರು. ಅದೇ ರೀತಿಯಾಗಿ ಹಣ ಕೂಡ ವಾಪಸ್ ಬಂತು. ಆದರೆ ಈ ನಾಗರ ಹಾವು ಬಾಕ್ಸ್ನಲ್ಲಿ ಹೇಗೆ ಬಂತು ಅನ್ನುವಂತಹ ಪ್ರಶ್ನೆ ಈಗ ಕಾಡ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಒಂದು ವೇಳೆ ಏನಾದರೂ ಬಾಕ್ಸ್ ತರುವಂತಹ ಸಂದರ್ಭದಲ್ಲಿ ಆ ಹಾವು ಏನಾದರೂ ಕಚ್ಚಿದ್ದೇ ಆದರೆ ಹೊಣೆಗಾರಿಕೆ ಯಾರದ್ದು? ಸರಿಯಾಗಿ ಇದನ್ನ ಟೆಸ್ಟ್ ಮಾಡುವಂತಹ ಕೆಲಸವನ್ನ ಮಾಡಿರ್ಲಿಲ್ವಾ? ಇನ್ನು ಅದೇ ರೀತಿಯಾಗಿ ಅದನ್ನ ಕ್ಯಾರಿ ಮಾಡಿದಂತಹ ವ್ಯಕ್ತಿಗಳು ಏನಾದರೂ ಲೋಪದೋಷಗಳನ್ನ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಕಾಡ್ತಾ ಇರುವಂಥದ್ದು. ಬಾಕ್ಸ್ ಓಪನ್ ಮಾಡುವಾಗ ಹಾವೇನಾದರೂ ಕಚ್ಚಿದ್ದೇ ಆದರೆ ಅದಕ್ಕೆ ಯಾರಪ್ಪ ಹೊಣೆ? ಇನ್ನು ಸಾಮಾನ್ಯವಾಗಿ ಯಾವುದೇ ಒಂದು ಬಾಕ್ಸ್ಗಳನ್ನು ಪ್ಯಾಕ್ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ರೀತಿಯಾದಂತಹ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಲಾಗತ್ತೆ. ಅದೇ ರೀತಿಯಾಗಿ ಬಾಕ್ಸನ್ನು ಪ್ಯಾಕ್ ಮಾಡಿ ಪಾರ್ಸಲ್ ಮಾಡಿ ಕಳಿಸುವಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವೆರಿಫಿಕೇಶನ್ಸ್ ಕೂಡ ಆಗಿರುತ್ತೆ. ಆದರೂ ಕೂಡ ಈ ಬಾಕ್ಸ್ನಲ್ಲಿ ನಾಗರ ಹಾವು ಬಂದಿದ್ದು ಹೇಗೆ? ಈ ರೀತಿಯಾದಂತಹ ಒಂದು ಅನುಮಾನ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಅದೇ ರೀತಿಯಾಗಿ ಏನೋ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಮೆಜಾನ್ ಕಂಪನಿಯ ಗಮನಕ್ಕೆ ತಂದರು, ಇಲ್ಲ ಈ ರೀತಿಯಾಗಿದೆ ಒಂದು ನಾಗರ ಹಾವು ಇತ್ತು ಅಂತ ಕಂಪನಿಯ ಗಮನಕ್ಕೇನೋ ತಂದರು, ಕಂಪನಿಯವರೂ ಕೂಡ ರೀಫಂಡ್ ಕೂಡ ಮಾಡಿದ್ರು. ಆದರೆ ಜೀವ ಏನಾದರೂ ಹೋಗಿದ್ರೆ, ಹಾವು ಯಾರನ್ನಾದರೂ ಕಚ್ಚಿದ್ದಿದ್ರೆ ಆ ಸಂದರ್ಭದಲ್ಲಿ ಅದಕ್ಕೆ ಯಾರಪ್ಪ ಹೊಣೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಾಕಷ್ಟು viral ಆಗ್ತಾ ಇದೆ, ಚರ್ಚೆಗೂ ಕೂಡ ಕಾರಣವಾಗ್ತಾ ಇದೆ. ಅದೇ ರೀತಿಯಾಗಿ ಅಮೆಜಾನ್ನ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಒಂದು ಪ್ಯಾಕಿಂಗ್ ಮಾಡಿರುವಂಥದ್ದು, ಕ್ಯಾರಿ ಮಾಡಿದವರು ಯಾರು, ಅವರೆಲ್ಲರ ತಲೆದಂಡ ಆಗಬೇಕು ಅನ್ನುವಂತಹ ಬೇಡಿಕೆ ಕೂಡ ಕೇಳಿಬರ್ತಾ ಇದೆ.